ಈಗ Kannada Mojo three ಸಿಕ್ಸ್ಟಿಯಲ್ಲಿ ಕ್ವಿಕ್ ಬಿಟ್ ಸುತ್ತು Tanisha Kuppanda ಅವರೊಂದಿಗೆ. ಮೊದಲನೇ ಪ್ರಶ್ನೆ, ನಟಿ ಆಗದೇ ಇದ್ದಿದ್ರೆ ತನಿಷಾ ಅವರು ಯಾವ ಕ್ಷೇತ್ರದಲ್ಲಿ ಇರ್ತಾ ಇದ್ರು?
ನಟಿ ಆಗದೆ ಹೋಗಿದ್ದಿದ್ರೆ ನಾನು ಇನ್ನೂ ನಟಿ ಆಗೋದಕ್ಕೆ ಪ್ರಯತ್ನನೇ ಪಡ್ತಿದ್ದೆ ಅನ್ಸುತ್ತೆ. ಜೀವನಕ್ಕೆ ಏನಾದರೂ ಒಂದು ಕೆಲಸ ಮಾಡ್ಕೊತಿದ್ದಿರಬಹುದು ಸಮಯ ಅಂತಾರೆ ಫಾರ್ ಟೈಮ್ ಬೀಯಿಂಗ್, ಬಟ್ ನಟಿ ಆಗೋದಕ್ಕೆ ಏನು ಮಾಡಬೇಕು ಅದನ್ನೇ ಮಾಡೋ ಪ್ರಯತ್ನದಲ್ಲಿ ಇರ್ತಿದ್ದೆ ನಾನು.
ತನಿಷಾ ಯಾರಿಗೆ ಭಯ ಪಡ್ತಾರೆ?
ನಾನು ಭಯ ಪಡೋದು ಅಂತಂದರೆ ನಮ್ಮ ತಾಯಿಗೆ ಮಾತ್ರ, ಬೇರೆ ಯಾರಿಗೂ ಇಲ್ಲ.
ಬಿಗ್ ಬಾಸ್ ಅಂದಾಕ್ಷಣ ನಿಮಗೆ ನೆನಪಾಗೋದು?
ನೆನಪಾಗೋದು ಅಲ್ಲಿ ಬೇರೆಯವ್ರ ಪಾಲಿನ ಜಾಮೂನ ಕದ್ದು ತಿಂದಿದ್ದು.
First celebrity crush?
First celebrity crush ಬಂದು ವಸಿಷ್ಠ ಸಿಂಹ ಅವರು.
ತುಂಬಾ ಚೆನ್ನಾಗಿ ಕುಕ್ ಮಾಡೋ ಅಡುಗೆ?
Chicken chicken dry fry.
ನಿಮ್ಮ ಪ್ರಕಾರ ಸ್ಟೈಲಿಶ್ ಇಂಡಿಯನ್ ಆಕ್ಟರ್ ಮತ್ತು Actress?
Stylish Indian actress Deepika Padukone ಅನಿಸ್ತಾರೆ. ತುಂಬ ಚೆನ್ನಾಗಿ ಪ್ರತಿಯೊಂದು ಜಾಗದಲ್ಲೂ ಕಾಣಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಅದರಲ್ಲೂ ನಮ್ಮ ಕನ್ನಡದವರು. ಆ್ಯಕ್ಟರ್ ಯಶ್ ಅವರು ತುಂಬ ಸ್ಟೈಲಿಶಾಗಿ ಕಾಣಿಸ್ಕೋತಾರೆ ಪ್ರತಿಯೊಂದು ಜಾಗದಲ್ಲೂ. ಆ್ಯಂಡ್ ಅವ್ರದ್ದೇ ಆದಂಥ ಒಂದು ಹೊಸ ಸ್ಟೈಲನ್ನು ಪ್ರತಿ ಬಾರಿ ಅವರು ರೆಪ್ರೆಸೆಂಟ್ ಮಾಡ್ತಾರೆ. ಯಾವ ಬಟ್ಟೆ ಹಾಕೊಂಡ್ರು ಇದು ಯಶ್ ಸ್ಟೈಲ್ ಅಂತ ಹೇಳಬೇಕು ಅನ್ನೋ ರೀತಿಯಲ್ಲಿರುತ್ತೆ.
ಎಸ್, ತನಿಷಾ ಅವರ ಬಗ್ಗೆ ಹೆಚ್ಚು ಜನರಿಗೆ ಗೊತ್ತಿಲ್ಲದೆ ಇರೋ ಒಂದು ವಿಷಯ?
ಈಗ ತನಿಷಾ ಅವ್ರ ಬಗ್ಗೆ ಗೊತ್ತಿಲ್ಲದೆ ಇರೋಂಥ ವಿಷಯ ಏನಾದರೂ ಇದೆ ಅಂತಂದರೆ ಯಾರಾದರೂ ನಂಬ್ತಾರ? ಎಲ್ಲನೂ ನಿಮ್ಮ ಕಣ್ಮುಂದೆನೇ ಇದೆ, ಆ ಥರದ್ದೇನೂ ಇಲ್ಲ.
Okay, three all time favourite movies?
All time favourite movies ಕನ್ನಡದಲ್ಲಿ ನನಗೆ ನಲ್ಲ ಸಿನಿಮಾ, ನಲ್ಲ ಫಾರ್ ಎವರ್. ನಾನು ಯಾವುದೇ ಕಾರಣಕ್ಕೂ ಅದನ್ನು ಮರೆಯಲ್ಲ, ಅಥವಾ ಯಾವುದೇ ಒಂದು ಸನ್ನಿವೇಶ ಬಂದ್ರೂ ನಾನು ಅದನ್ನು ನೆನೆಸ್ಕೋತೀನಿ. ಆ ಥರದ್ದೊಂದು ಸಿನಿಮಾ ಅಂತಂದರೆ ನಲ್ಲ ಸಿನಿಮಾ ಬಹಳ ಇಷ್ಟಪಡುವಂಥ ಒಂದು ಸಿನಿಮಾ. ಅದರಲ್ಲಿ ಸುದೀಪ್ ಸರ್ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ತುಂಬ ಹತ್ತಿರ ಆಗುವಂಥ ಒಂದು ಕ್ಯಾರೆಕ್ಟರ್ ಅದು. ಅದಲ್ಲದೆ ನನಗೆ ಮಲಗೆ ಮಲಗೆ ಸಾಂಗ್ ತುಂಬ ಇಷ್ಟ. ಸೊ ಹಾಗಾಗಿ ನನಗೆ ನಲ್ಲ ಸಿನಿಮಾ. ಹಿಂದಿನಲ್ಲಿ ನನಗೆ ಇನ್ನೊಂದು ಸಿನಿಮಾ ತುಂಬ ಇಷ್ಟ, ಸನಮ್ ತೇರಿ ಕಸಮ್ ಅಂತ. ಸೊ ಆ ಸಿನಿಮಾ ನನಗೆ I don't know why it got connected, ಆ ಸಿನಿಮಾ ನನಗೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲಿ ಇರುವಂತಹ ಒಂದು ಪ್ರೀತಿ ಪ್ರೀತಿ ಮಾಡೋ ವಿಧಾನ ಅದು ನನಗೆ ತುಂಬ ಹಾರ್ಟ್ ಟಚಿಂಗ್ ಆಗಿರುತ್ತೆ. ಸೊ ಹಾಗಾಗಿ ಅದು ತುಂಬ ಇಷ್ಟ ಆಗುತ್ತೆ. ಅದು ಬಿಟ್ಟರೆ ಅದು ಬಿಟ್ಟರೆ ಮೂರನೇ ಸಿನಿಮಾ ನಾನು ತುಂಬ ನೆನಪು ಮಾಡ್ಕೋಬೇಕಾಗತ್ತೆ, ಒಂದು ನಿಮಿಷ ಇರಿ. ಇನ್ನೊಂದು ಜಬ್ we met actually, ಯಾಕಂದರೆ ಆ ಒಂದು ಕ್ಯಾರೆಕ್ಟರ್ ಏನಿದೆ ಕರೀನಾ ಕಪೂರ್ ಅವರು ಕ್ಯಾರಿ ಮಾಡಿರುವಂಥ ಕ್ಯಾರೆಕ್ಟರ್ ಆಲ್ಮೋಸ್ಟ್ ನನ್ನನ್ನು ನಾನು ರೆಪ್ರೆಸೆಂಟ್ ಮಾಡ್ಕೊಳ್ತಿರ್ತೀನಿ ಭಾಳಷ್ಟು ಜಾಗದಲ್ಲಿ, ತುಂಬ ಅತಿಯಾಗಿ ಮಾತಾಡ್ತಿರ್ತೀನಿ. ನನ್ನ ಮಾತನ್ನ ಕೇಳ್ಕೊಳ್ಳೋ ಕೇಳಿಸ್ಕೊಳ್ಳೋಂಥ ಒಂದು ವ್ಯಕ್ತಿ ಇದ್ದಿದ್ರೆ ಯಾವಾಗಲೂ I feel like ಆ ಸಿನಿಮಾ ನನ್ನದೇ ಲೈಫ್ ಅನ್ನೋ ಥರ ಒಂದು ಕ್ಯಾರೆಕ್ಟರ್. ಸೊ ಹಾಗಾಗಿ ನನಗೆ ಜಬ್ we met ತುಂಬ ಇಷ್ಟ.
ಓಕೆ, ಬೈಕಲ್ಲಿ ತುಂಬ ಹೆಚ್ಚೊತ್ತು ಟ್ರಾವೆಲ್ ಮಾಡಿದರೆ ಆ ನಿಮ್ಮ ಫೇವ್ರೇಟ್ ಲಾಂಗೆಸ್ಟ್ ಬೈಕ್ ರೈಡ್ ಯಾವುದಾದ್ರೂ ಇದ್ರೆ ಯಾವುದು?
ಇಲ್ಲ, ಅಷ್ಟಾಗಿ ಏನಿಲ್ಲ. ಬಟ್ ಬೈಕಲ್ಲಿ ಟ್ರಾವೆಲ್ ಮಾಡೋದು ನನಗೆ ಮೊದಲು ತುಂಬ ಇಷ್ಟ ಇತ್ತು. ಆಮೇಲೆ ಯಾವಾಗ ನಾವು ಸ್ವಲ್ಪ ಬ್ಯೂಟಿ ಕಾನ್ಷಿಯಸ್ ಅಂತ ಆಯಿತೋ, ಕೂದಲು ಹಾಳಾಗುತ್ತೆ, ಸ್ಕಿನ್ ಹಾಳಾಗುತ್ತೆ ಅಂದ್ಕೊಂಡು ನಾನು ಬೈಕ್ ಹತ್ತಾ ಇರಲಿಲ್ಲ. ಸೊ ಹಾಗಾಗಿ ಅಷ್ಟು ಮೆಮೊರೇಬಲ್ ಆಗಿರುವಂತಹ ಬೈಕ್ ರೈಡ್ಸ್ ಇಲ್ಲ.
ಓಕೆ, ಎನಿ ಫೇವ್ರೆಟ್ ಪ್ಲೇಸ್ ಕರ್ನಾಟಕದಲ್ಲಿ ಹೋಗಿ ಒಂದೆರಡು ದಿವಸ ಆರಾಮಾಗಿದ್ದು ಬರೋಣಪ್ಪ ಅನ್ನೋದಾದ್ರೆ?
ಕರ್ನಾಟಕದಲ್ಲಿ ಆರಾಮಾಗಿ ಇದು ಬರಬೇಕು ಅಂತಂದರೆ ಮಡಿಕೇರಿಗೆ ಹೋಗ್ಬೇಕು. ನಮ್ಮೂರಿಗೆ ಹೋಗಿ ನಾನು ಆರಾಮಾಗಿ ಎರಡು ದಿನ ಇದ್ದು ಬರಬೇಕು.
Funny strange fan moment.
Funny strange fan moment, photo ಎಲ್ಲ ತೆಗೆಸ್ಕೊಂಬಿಟ್ಟು ನೀವು ಯಾವ್ದ್ರಲ್ಲಿ ಮಾಡಿದ್ರೆ ಹೇಳಿ ಅಂತ ನಮ್ಮನ್ನೇ ಕೇಳ್ತಾರಲ್ಲ ಅದು. ಯಾ.
Yeah, so Bigg Boss ಮನೆಯಿಂದ ಹೊರಗೆ ಬಂದಮೇಲೆ ಒಂದು ಯಾವುದಾದ್ರೂ ಸ್ಟ್ರೇಂಜ್ ಮೂಮೆಂಟ್ ಅಥವಾ ಯಾವಾಗಲೂ ಮೆಮೊರಿಲಿ ಉಳ್ಕೊಳ್ಳೋ ಅಂಥ ಮೂಮೆಂಟ್ ಆಗಿದೆ ಫ್ಯಾನ್ ಮೂಮೆಂಟ್ ಅನ್ನೋದಾದ್ರೆ ಯಾವುದು?
ಆ್ಯಕ್ಚುಲಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಮೇಲೆ ನಾನೇನು ಪಬ್ಲಿಕ್ಗೆ ಮೀಟ್ ಮಾಡಲಿಲ್ಲ, ಪಬ್ಲಿಕಲ್ಲಿ ನಾನು ಅಪಿಯರ್ ಆಗಲಿಲ್ಲ. ಸೊ ಹಾಗಾಗಿ ಸ್ಟ್ರೇಂಜ್ ಅನ್ನೋ ಥರದ್ದೆಲ್ಲ ಏನಾಗಿಲ್ಲ. ಬಟ್ ರಾತ್ರಿ ಹನ್ನೊಂದು ಹನ್ನೊಂದುವರೆ ಆಗಿತ್ತು ನಾನು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗುವಂಥ ಸಮಯ. ಆ ಸಮಯದಲ್ಲಿ ಐಸ್ ಕ್ರೀಮ್ ಅಂದರೆ ನಂಗೆ ಅಲ್ಲಿ ಆಫ್ಕೋರ್ಸ್ ಮೂರು ತಿಂಗಳಿಂದ ಏನೂ ತಿಂದಿಲ್ಲ. ಸೊ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸಿ ತಿನ್ನೋಕ್ಕಂತ ಹೋದಾಗ ಅಲ್ಲಿ ಐಸ್ ಕ್ರೀಮ್ ತಿನ್ನೋಕೆ ಬಿಡ್ದಂಗೆ ಜನ ಬಂದು ಮಾತಾಡಿಸಿದ್ದು ಅಥವಾ ಅಷ್ಟು ಜನ ಬಂದಿದ್ದು ಅಷ್ಟೊತ್ತಲ್ಲೂ, that was little strange for me. ಯಾಕಂದರೆ ನಾನಿನ್ನೂ ಹೊರಗಡೆ ಎಲ್ಲೂ ಹೋಗಿಲ್ಲ. ಸೊ ಹೋದ್ಮೇಲೆ ಇನ್ನೂ ರಿಯಾಕ್ಷನ್ಗಳು ಹೆಂಗಿರುತ್ತೋ ಅಂತ ಆ ಒಂದು ಸಣ್ಣ ಜಾಗದಲ್ಲೇ ಗೊತ್ತಾಗ್ಬಿಡ್ತು. ಐಸ್ ಕ್ರೀಮ್ ಒಂದು ತಿನ್ನೋಕ್ಕೆ ಎಷ್ಟೊತ್ತು ಮಹಾ ಬೇಕು, ಒಂದು ಹತ್ತು ಹದಿನೈದು ನಿಮಿಷ. ಆ ಸಮಯನೂ ನನಗೆ ಸಿಗಲಿಲ್ಲ, ಅಷ್ಟು ಜನ ಬಂದರು. ಸೊ ಅದೊಂದು ಸ್ವಲ್ಪ ಸ್ಟ್ರೇಂಜ್ ಅನ್ನಿಸ್ತು ಇಮಿಡಿಯೇಟ್ ಆಗಿ. ಅದನ್ನಿನ್ನೂ ನಾನು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. But I am so happy ಈ ಥರದ್ದೊಂದು ವಿಷಯ ನಡೀತದೆ ಅಂತ.
ಇನ್ನಷ್ಟು ಮತ್ತಷ್ಟು ಜನರ ಪ್ರೀತಿ ನಿಮ್ಮ ಮೇಲೆ ಜಾಸ್ತಿ ಆಗಲಿ ಅಂತ ವಿಶ್ ಮಾಡ್ತೀವಿ. Thank you so much.
Thank you, thanks a lot.